ಶಾಸಕರು ಜಿ ಕೆ ವೆಂಕಟಶಿವಾರೆಡ್ಡಿರವರ ನೇತೃತ್ವದಲ್ಲಿ ಕೆ ಡಿ ಪಿ ಸಭೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ತಾಲೂಕು ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಪಿಡಿಒರವರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಡಾಕ್ಟರ್ ಸರ್ವೇಶ್ ಹಾಗೂ ಕೋಲಾರ್ ಕಾರ್ಯನಿರ್ವಹಣಾ ಅಧಿಕಾರಿಗಳು ಮತ್ತು ಸಹಾಯಕ ನಿರ್ದೇಶಕರು ರಾಮಪ್ಪ, ತಾಲೂಕು ಪಂಚಾಯಿತಿ ಡಿಇಒ ಶ್ರೀನಾಥ್ ಹಾಗೂ ಎಲ್ಲ ಅಧಿಕಾರಿಗಳು ಭಾಗವಹಿಸಿ ಗೌರವಾನ್ವಿತ ಶಾಸಕರು, ತಾಲೂಕು ನೋಡಲ್ ಅಧಿಕಾರಿಗಳು, ಸದಸ್ಯರುಗಳು ಎಲ್ಲರ ಸಹಭಾಗಿತ್ವದಲ್ಲಿ ಜನಸಾಮಾನ್ಯರ ಅಭಿವೃದ್ಧಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಹಾಗೂ ಸರ್ಕಾರದ ಎಲ್ಲಾ ಸವಲತ್ತುಗಳ ಜನಸಾಮಾನ್ಯರಿಗೆ ಸಿಗಲಿರುವ ಬಗ್ಗೆ ಶಾಸಕರ ಪರಿಶೀಲನೆ ಹಾಗೂ ಅಧಿಕಾರಿಗಳ ಖಡಕ್ ಎಚ್ಚರಿಕೆ, ಜನಸಾಮಾನ್ಯರನ್ನು ಓಡಾಡಿಸದೆ ಅವರ ಕೆಲಸಗಳ ಸಮರ್ಪಕವಾಗಿ ಸಕಾಲಕ್ಕೆ ನಿರ್ವಹಿಸಿ ಎಂಬುದಾಗಿ ಸಭೆಯಲ್ಲಿ ವ್ಯಕ್ತಪಡಿಸಿದರು.
ಹಾ, ಅಲ್ಲ ಅಲ್ಲ ನನಗೆ ಗೊತ್ತು, ಏನೋ
ಸಿ ಜೆಡ್ ಪಿ ಅಂಡರ್ ಬರ್ತಾರೆ ಅವರು.
ಮೆಟೀರಿಯಲ್ ಬಂದಿದೆ, ಹೊಸ ಮೆಟೀರಿಯಲ್ ಯಾರಿಗೂ ಕೊಟ್ಟಿಲ್ಲ.
ಆಳು ನಾಲ್ಕೈದು ಆಳುಗಳು ಕೊಡೋದು
ಕಂಟ್ರೋಲ್ ಬರಲ್ಲ ಸರ್, ಜೆಡ್ ಪಿ ಕಂಟ್ರೋಲ್ ಬರ್ತಾರೆ.
ಸರ್, ಅದೊಂದು ವಿಷಯ ಸರ್.
ಮೇಡಮ್, ಜೆಡ್ ಪಿ ಕಂಟ್ರೋಲ್ ಯಾವ್ದನ್ನು
ಆಮೇಲೆ
ನೋಡಿ
ಸರಿ ಸರ್, ಒಂದ್ ನಿಮಿಷ ಇರಿ
ಆಫೀಸರ್ ಯಾರು ಅನ್ನೋದು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
ನೋಡಿ ಇದು ಅಲ್ಲಲ್ಲ, this is serious lapses
ಫಸ್ಟ್ ಆಫ್ ಆಲ್
ಜನರಿಗೆ ಅನುಕೂಲ ಆಗ್ಲಿ.
on the part of the district administration.
ಇದೆ ಸರ್.
District administration means ನಾನು ಸಿ ಒಗೂ ಮಾತಾಡ್ತೀನಿ ಇವತ್ತು. ರವಿಚಂದ್ರ ಒಂದು ನನಗೊಂದು ವಾಟ್ಸಪ್ ಹಾಕಿ ಅದು.
ಸರಿ
ಏನಿದೆಲ್ಲ ಇದೇನು
ಸರ್, ಈಗ ತಾಲೂಕಲ್ಲಿ ಚಾರ್ಜ್ ಒಬ್ರು ಇರ್ತಾರೆ ಕೋಲಾರಿಂದ, ವೀಕ್ಲಿ ಒನ್ಸ್ ಒಬ್ರು ಬರ್ತಾರೆ, ಅವ್ರನ್ನ ನಾವು ನೋಡೇ ಇಲ್ವೇ?
ನನ್ನ ಏ ನಾನು ನಾನು ವಾಟ್ಸಪ್ ಹಾಕು, ನಾನು ವಾಟ್ಸಪ್ ಹಾಕಿ ಅದು ಸಿ ಒಗೆ ಸಿ ಒಗೂ ಡಿ ಸಿ ಇಬ್ರು ಕಳ್ಸೋದು.
ಇಡೀ ಜಿಲ್ಲೆಗೆ ಒಬ್ಬರೇ ಇದ್ದಾರೆ ಎಕ್ಸ್ಟೆನ್ಷನ್ ಆಫೀಸರ್. ಹಂಗಾಗಿ ಒಂದ್ ಪ್ರತಿಯೊಂದು ತಾಲೂಕು ಒಬ್ಬೊಬ್ರು ಇರ್ಬೇಕಾಗಿತ್ತು.
ರವಿಚಂದ್ರ ಅವರಿಗೆ
ಇಲ್ಲ,
ಹೊರಗಡೆ ಇರೋ ಮೆಡಿಸಿನ್ಸ್ ಫಿಲ್ ಆಗಿರುತ್ತೆ ಮೇಡಮ್, ಫಿಲ್ ಆಗಿರುತ್ತೆ.
ಹದ್ನಾಲ್ಕು ನವೆಂಬರ್ ಹದಿನಾಲ್ಕು ಇನ್ಫಾರ್ಮ್ ಮಾಡಿದ್ದೀನಿ, ಆದ್ರೂ ಮಾಡಿಲ್ಲ.
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಫಿಲ್ ಆಗಿರಲ್ವಾ? ಫಿಲ್ ಆಗಿರುತ್ತಲ್ಲ.
ನವೆಂಬರ್ ಹದಿನಾಲ್ಕೆ ನಾನು ಮಾಡಿದ್ದೀನಿ.
ಪ್ರತಿ ತಾಲೂಕಿಗೂ ಬರುತ್ತೆ ಅವರು.
ಆಮೇಲೆ ಒಂದ್ ಎರಡು ಮೂರು ವಿಷಯ.
ನಿಮ್ಮ ಹಂತದಲ್ಲೇ ದಯಮಾಡಿ ಅದನ್ನ ಸಾಲ್ವ್ ಮಾಡಿ. ನಿಮ್ಗೇನು ಯಾರಿಗೂ ಹೇಳ್ಬೇಕಾಗಿಲ್ಲ, ನೀವೇ ಇವರ ಇಂಡಿಪೆಂಡೆಂಟ್ ಅಲ್ವಾ, ಅಟಾನಮಸ್ ಬಾಡಿ.
ಅಟಾಮಸ್ ಬಾಡಿ ಅಟಾಮಸ್ ಬಾಡಿ.
ಅದೇ ಅದು ಹೇಳಿದಲ್ಲ, your whole and ಸೋಲ್ ಅಂತ.
ಜನಗಟ್ ಪಂಚಾಯತಿ ಸೆಕ್ರೆಟರಿ ಬರ್ತಾ ಇಲ್ಲ ಸರ್. ಜನಗಟ್ ಪಂಚಾಯತಿ ಸೆಕ್ರೆಟರಿ ಏನೋ ಬರ್ತಾ ಇಲ್ಲ,
ನೋಡಿ, ದಯಮಾ ದಯಮಾಡಿ ನಾನು ಹೇಳ್ಬಿಡ್ತೇನೆ, ನಾನು ಹೇಳ್ಬಿಡ್ತೇನೆ.
ಸೆಕ್ರೆಟರಿ ಬರ್ತಾ ಇಲ್ಲ ನೋಡಿ,
ಮತ್ತೆ ಈ ಏನು ಹಕ್ಕುಪತ್ರ ಅವ್ರನ್ನ ಸುತ್ತಾಡಿಸ್ಕೊಳ್ಳೋದು ಬೇಡ ಎಲ್ಲಿ ಅಂತ ನಾನು ಯಾರು ಸುತ್ತ ಇದು ಮಾಡ್ಕೊ ಆ ಕೆಲಸ ಆಗ್ತಾ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೂ ಕೂಡ ಯಾರೇ ಬಂದ್ರು, ಬಡವರು ಬಂದ್ರೆ ಇಮಿಡಿಯೇಟ್ ಆಗಿ ಡಿಸ್ಪೋಸ್ ಮಾಡಿ.
ಹನ್ನಳ್ಳಿ ಪಂಚಾಯತಿದು ಸುಮಾರು ತಿಂಗಳು ಇಲ್ಲಿಂದ ಪೆಂಡಿಂಗ್ ಇದೆ ಸರ್ ಈ ಕತೆ.
ಈ ಕತೆಗ ನೋಡಿ, ಮನ್ನೇಳಿ ಪಂಚಾಯತಿ ಯಾರು ಪಿ ಡಿ ಒ ಬಂದಿದಾರ.
ಆಮೇಲೆ ಸ್ವಚ್ಛವಾಹಿನಿದು.
ಮತ್ತೆ ಈ ಚರಂಡಿ ಕ್ಲೀನ್ ಮಾಡುವುದು ಬಹಳ ಇಂಪಾರ್ಟೆಂಟ್. ನಮ್ಮ ಎಲ್ಲ ದಯಮಾಡಿ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ, ದಯಮಾಡಿ ಈ ಕೆಲಸ ಬಹಳ ನಿಮ್ಮ ಸ್ವಂತ ಕೆಲಸ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಎಲ್ಲ ಪಿ ಡಿ ಒಸ್ ಇದು ಬಹಳ ಸೀರಿಯಸ್ ಆಗಿ ತಗೋಬೇಕು. ಯಾಕಂದ್ರೆ ಸೊಳ್ಳೆಗಳು ಕಾಟ ಜಾಸ್ತಿ ಇದೆ.
ಮತ್ತೆ ಆ ಈ ಆ ಇದು ಕ- ಇದಿದೆಯಲ್ಲ, ಚ- ಏನು ಜಂಗಲ್ಲು ಅಲ್ಲ, ಹಳ್ಳಿಗಳಲ್ಲೇ ಇರುತ್ತೆ ಜಂಗಲ್. ಇವು ಕತ್ತೆ ಇವು
ರೋಡ್ ಸೈಡ್ ರೋಡ್ ಸೈಡ್
ರೋಡಲ್ಲಿ ರೋಡ್ಸ್ ಅಲ್ಲಿ.
ರೋಡ್ ಹ್ಮ್ ಎಲ್ಲ ಇವನ್ ಹಳ್ಳಿಗಳಲ್ಲಿ ಇರುತ್ತಲ್ಲ, ಅವು ಅವು ಕಟ್ ಮಾಡಿಸ್ಬೇಕು. ಮತ್ತೆ ಈ road side road side accidents ಆಗ್ತಾ ಇದೆ ಕೆಲವಾರು ಕಡೆ. ಅಲ್ಲ, ನೀವು ಅದನ್ನ ನಿಮ್ ಪ- ಇವಾಗೂ ಹೇಳ್ಬೇಕಾಗಿಲ್ಲ ನಿಮ್ಮ ಆ,
ಓನ್ ಫಂಡ್ಸ್
స్కూల్ లోపల ట్రాన్స్ఫార్మర్ షిఫ్ట్ చేయాల.
అది ఆల్రెడీ ఈ ప్లాన్ స్కూల్ లోపల వైర్ కానీ ఇవి కానీ ఉంటే కానీ
పంపు మోటార్ గవర్నమెంట్ పంపు మోటార్ ఉంటాడా ఎత్తేయండి అంటారా? మళ్ళీ స్ట్రక్ అయిపోయిందా దాంతో ఎత్తేయండమ్మా. ఇప్పుడు ఆడ నీరుకుంట్లో ఉండేదాన్ని ట్రాన్స్ఫార్మర్ స్కూల్ దగ్గర ಇಲ್ಲ వేస్తే పంపు మోటార్ వచ్చి నీళ్ళు
కాంపౌండ్ లెక్క
ಟಿಸಿಗಳು ಕರೆಕ್ಟ್ ಆಗಿ ಇಮಿಡಿಯೇಟ್ ಆಗಿ ಮಾಡ್ತಾ ಇದಾರಾ?
ವಾಟರ್ ಸಪ್ಲೈ ಅದು.
ಇಲ್ಲ ಇಲ್ಲ ಸರ್.
ಯಾವ್ದಾದ್ರು ಸುಟ್ಟೋದಲ್ಲಿ ಹೇಳ್ತಾ ಇರೋದು, ರಿಪ್ಲೇಸ್ ಮಾಡ್ತಾ ಇರೋ ಅಂತ.
ಹದಿನೈದು ದಿನ, ಇಪ್ಪತ್ತು ದಿನ, ತಿಂಗಳಾಗುತ್ತೆ ಸರ್. ಒಂದ್ಸರಿ ಕೆಟ್ಟೋಗಿದೆ
ಆ, ಏನಪ್ಪ ಸ್ಟಾಕ್ ಇಲ್ಲ ಅಂತ ಹೇಳ್ತೀರಿ, ಇದೊಂದೇ ವರ್ಡ್ ಹೇಳ್ತಾ ಇದೀರಿ.
ಈಗ
ಈಗ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ವಾಟರ್ ಸಪ್ಲೈ ನೀವು ಕೊಡ್ಬೇಕಾಗಿದೆ, ನೀವ್ ಯಾಕೆ ಕೊಡ್ತಾ ಇಲ್ಲ?
ಇಲ್ಲ ಸರ್,
ವೆಹಿಕಲ್ ಕೂಡ ನಾವೇ ಅರೇಂಜ್ ಮಾಡ್ಕೊಡ್ಬೇಕು. ವೆಹಿಕಲ್ ಡಿಲೇ ಆಗುತ್ತೆ.
ಈಗ ಇರೋದು ಸ್ವಲ್ಪ ಇದೆ ಸರ್, ಪಾರ್ಪಾಳಪಲ್ಲಿ ಇದೆ. ಆಕ್ಚುಲಿ ಸಾರ್ ಅವರು ಕೊಟ್ಟಿದ್ದಾರೆ. ಈಗಲೂ ಅಲ್ಲಿ ಟಿ ಸಿ ಇರ್ಲಿಲ್ಲ ಸರ್, ಈಗ ಅರೇಂಜ್ ಮಾಡಿದ್ವಿ.
ಅಲ್ಲ, ಅದೊಂದಾಯ್ತು. ಜೆ ತಿಮ್ಸ್ ಅಂದ್ರೆ ಅದು ಸುಮಾರು ಟೈಮ್ ಹೇಳಿದೆ, ಸುಮಾರು ಹದಿನೈದು ಒಂದು ತಿಂಗಳಿಗೆ ಕೊಟ್ಟಿದ್ದೀರಿ ಮತ್ತೆ.
ಈಗ ಬಾಬು. ಬಾಬು, ನನ್ಗೆ ಗೊತ್ತಿತ್ತು ಎಲ್ಲ ಬ- ಮಾ- ಮಾಡಿ ಅನೇಕ ಕಡೆ ಪ್ರಾಬ್ಲಮ್ಸ್ ಇದೆ.
ಟರ್ನಿಂಗ್ಸ್ ಅಲ್ಲಿ ಅವು ಇಲ್ಲಿ ಆ ಕಡೆ.
ಹ್ಮ್ ಮತ್ತೆ ನೋಡಿ, ಮತ್ತೆ ಡ್ರಿಂಕಿಂಗ್ ವಾಟರ್ದು ನಿಮ್ಗೆ ಏನ್ I don't think any ಸಮಸ್ಯೆ ಇಲ್ಲ. ಹೋಲೂರು ಸಹ ಸಹ ಸೂಟೂರಲ್ಲಿ ಏನು ಇಲ್ಲ ಅಂತ ಹೇಳ್ತಾ ಇದ್ರೆ, ಈ ಭಾಗದಲ್ಲಿ ಏನು ಇಲ್ಲ. ಇವಾಗೆಲ್ಲ ನೀರು ಬಂದಿದೆ. ನೀರು ಇನ್ನು ಬೋರ್ವೆಲ್ಸ್ ಅಲ್ಲಿ ಫೇಲ್ ಆಗಿದ್ದು ರೈಸ್ ಆಗ್ತಾ ಇದೆ. ವಾಟರ್ ವಾಟರ್ ಟೇಬಲ್ ರೈಸ್ ಆಗ್ತಾ ಇದೆ. ಆ ನಮ್ಮದು ಒಂದೋ ಎರಡೋ ಇರ್ಬೋದು, ನಮ್ಮ ತಾಲೂಕಲ್ಲಿ ಮೂರು, ಒಂದು ಎರಡು ಮೂರು ಇರ್ಬೋದು, I think so ಅಲ್ಲ? ಏನಪ್ಪಾ? ಹಾ? ಅದಕ್ಕೂ ಅದು ನೀರ್ ಬಿಡಿ ಅಂತ ಹೇಳಿದ್ದೇನೆ ಟ್ಯಾಂಕ್ಗೆ. ಇವಾಗ ಜ ಜ ಇದು ಆ, ಆ, ಇದು ದೊಡ್ಡಪಲ್ಲಿ ಕೆರೆಯಿಂದ ಹ್ಮ್, ಕೋಟ್ಪಲ್ಲಿ ಕೆರೆಗೆ ಟೂ ತ್ರೀ ಡೇಸ್ ಅಲ್ಲಿ ಬಿಡ್ತಾರೆ ನೋಡಿ. ಇದೆಲ್ಲ ಏನೇನಿದೆಯೋ ನೋಡಿ, ಅಲ್ಲಿ ನೀರು ಬೀಳ್ತಾ ಇಲ್ಲ. ಒಂದೇ ಬೋರ್ ಹಾಕ್ಬೇಕು. ಅಲ್ಲಿ ಒಂದು ಒಂದೊಂದು ವಿಲೇಜ್ ಅಲ್ಲಿ ಒಂದು ಎರಡು ಹೋಗಿರುತ್ತೆ. ಒಂದು ಹೋದ್ರೆ ಎಷ್ಟು ಡೇಂಜರ್ ಆಗುತ್ತೆ ಗೊತ್ತಾ? ಆ, ಮ- ಮಳೆ ಬಂದ್ಬಿಟ್ರೆ ಹೆಚ್ಚು ಕಡಿಮೆ ಆದ್ರೆ ಸತ್ತೋಗ್ಬಿಡ್ತಾರೆ ಪಾಪ ಅಂತ ಪರಿಸ್ಥಿತಿಗಳು ಬರುತ್ತೆ. ಇಮಿಡಿಯೇಟ್ ಆಗಿ ನೀವು ಪೋಲ್ ಚೇಂಜ್ ಮಾಡೋದಕ್ಕೆ ನೀವು ಪೋಲ್ ಸ್ವಲ್ಪ ರಿಸರ್ವ್ ಇಟ್ಕೋಬೇಕು. ಯಾವಾಗ ಪೋಲ್ ಪೋಲ್ಸ್ ಡಿಮ್ಯಾಂಡ್ ಇದೆ, ಹಾ, ಪೋಲ್ಸ್ ಡಿಮ್ಯಾಂಡ್ ಇದೆ, ವೈರು ಡಿಮ್ಯಾಂಡ್ ಇದೆ, ಎಲ್ಲ ಡಿಮ್ಯಾಂಡ್ ಇದೆ ನಿಮ್ಮ.
బాబు సార్, మన మీటింగ్ లో కూడా చెప్పింది ఏమంటే, ఉగిలిగారి చెరువులో ట్రాన్స్ఫార్మర్ కాలిపోయింది, ఊరు సప్లై, వాటర్ సప్లై. అది ఇప్పుడు చేంజ్ చేయలేదు. మళ్ళీ ఏమైందంటే కంబాలో మూడు నాలుగు ఏమంటే ఇదైపోయింది. ఏ వాటర్ మ్యాన్ యాడ్ వాడు వాట్ పోయేసి మనం పట్టుకునేస్తాను. అదంతా చెప్పినా కూడా వాళ్ళు ఇప్పటికి ఇచ్చేస్తాను. ఆ మీ లైన్ల పైన ఏమైందంటే మాన్లు అంతా ఫుల్ జామ్ అయిపోయింది.
ಬೇಕಾ ಬೇಡ ಅಂತ రిక్వెస్ట్.
ಆಯ್ತು ಬಿಡಿ, ಇನ್ನೇನಪ್ಪ?
ಇವಾಗ ಸರ್ಕಾರ ಸವಲತ್ತು ಶೌಚಾಲಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಇದೆ, ಫಸ್ಟ್ ಪ್ರಿಫರೆನ್ಸ್ ಇದೆ.
ಹಾ ಸಿ ಸಿ ಆಯ್ತು ಕೊಡಿ,
ಅಲ್ಲ, ಸಂಬಂಧಪಟ್ಟ ಪುರಸಭೆಗೆ ಇಲ್ಲ ಪಂಚಾಯತ್ ಯಾವ ಡೌನ್ಲೋಡ್ ಮಾಡ್ಬೋದು.
ಸತೀಶ್ ಸತೀಶಣ್ಣ
ಮಾತ್ ಮಾತಾಡ್ತೇನೆ ಬಿಡಪ್ಪ.
ಕ್ವಶನ್ ಕೇಳೋ ಸಾಹೇಬ್
C D P office,
ಸಿಡಿಗು
ಅಧ್ಯಕ್ಷರಿದ್ದಾರೆ, ಅವರು ಅವ್ರು
C D P office ಬಂದಿದ್ದಾರೆ ನೋಡಿ.
ಹಾ ಏನು
ಕೆ ಡಿ ಪಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಸಭೆಯನ್ನ ಯಶಸ್ವಿಗೊಳಿಸೋದಕ್ಕಾಗಿ ಮಾನ್ಯ ಶಾಸಕರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರ ವಂದನೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಈ ಸಭೆಯಲ್ಲಿ ಹಾಜರಿರುವಂತಹ ಎಲ್ಲರಿಗೂ ಸಹ ವಂದನೆ ಅರ್ಪಿಸ್ತಾ ಈ ಸಭೆಯನ್ನ ಮುಕ್ತಾಯಗೊಳಿಸಲಾಗಿದೆ. ಊಟದ ವ್ಯವಸ್ಥೆ ಇದೆ.
ಮಾಡೋದು?
ಯಾವ್ದೋ ಫಂಡ್ ಬಂದ್ರೆ ಕೊಟ್ಟು
M M L A ಅನುದಾನ ನನಗೆ ನನಗೆ ಬಂದಿದ್ದು ದೇವಸ್ಥಾನಗಳಿಗೆ ಐದು ಐದು ಕೋಟಿ ಕೊಟ್ಟಿದ್ದೇನೆ. ಐ ಎಲ್ಲ ದೇವಸ್ಥಾನನೇ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಒಂದು ಕೆಲಸಗಳಿಗೂ ಕೊಟ್ಟಿಲ್ಲ.
ಹದಿನಾಲ್ಕು ಬೆಡ್ ಕ್ಲಾಕ್ ಸರ್, ಹದಿನಾಲ್ಕು ಬೆಡ್ ಕ್ಲಾಕ್ ಹದಿನಾಲ್ಕು ಬೆಡ್ ಕ್ಲಾಕ್ ರೆಡಿ ಇದೆ.
ಐದು ಕೋಟಿ ಕೊಟ್ಟಿರೋದು. ಹಾ
ಹದಿನಾಲ್ಕಕ್ಕೆ ಬೆಡ್ ಕ್ಲಾಕ್ ರೆಡಿ ಇದೆ.
ಹಾ ಅಲ್ಲಪ್ಪ, ಮೊದಲು ಆ ಬೆಡ್ ರೆಡಿ ಮಾಡ್ಬೇಕಾದ್ರೆ ನೀವು
ನೀವೇನು ಫಂಡ್ ಕೊಟ್ಟರೆ ಮೆಟೀರಿಯಲ್.
ಕೆರೆಗಳಿದಾವೆ ಸರ್. ಈಗ ಹಿಂಗಾರಿನಲ್ಲಿ ಮಳೆ ಆಗಿರೋದ್ರಿಂದ ಈಗ ಅಟ್ ಪ್ರೆಸೆಂಟು ನಾನು ಪತ್ರಿಕೆಯಲ್ಲಿ ಪ್ರಕಟಣೆ ಹೊರಡಿಸಿ ಮತ್ತು ಈಗ ಪ್ರಚಾರ ಮಾಡ್ತಾ ಇದ್ದೀವಿ ಸರ್. ಹದಿನೈದನೇ ತ ಹದಿನೇಳನೇ ತಾರೀಕು ಇವಾಗ ಹದಿನೈದು ಸರ್, ಹದಿನಾಲ್ಕು ಕೆರೆಗಳಲ್ಲಿ ನಾಲ್ಕು ಕೆರೆಗಳು ಕೆ ಸಿ ವಿಯಲ್ಲಿ ಈಗ ಕೇಸನ್ನು ನಡೀತಾ ಇರೋದ್ರಿಂದ ಅದನ್ನು ಬಿಟ್ಟಿದ್ದೀವಿ. ಈಗ ಎಂಟು ಕೆರೆಯನ್ನು ಈಗ ಆಕ್ಷನ್ಗೆ ಇಟ್ಟಿದ್ದೀವಿ ಸರ್. ಈ ಟೆಂಡರು ಈಗಾಗಲೇ ಸಂಬಂಧಪಟ್ಟ ಪಂಚ ಇವರು ನಮ್ಮ ಪಂಚಾಯತ್ಗಳಿಗೆ ಮತ್ತು ಎಲ್ರಿಗೂ ಪ್ರಚಾರ ಮಾಡ್ತಾ ಇದ್ದೀವಿ ಸರ್. ಗ್ರಾಮ ಪಂಚಾಯತಿಗಳ ಹೋಗಿ ನಮ್ಮ ಸಿಬ್ಬಂದಿ ಹೋಗ್ತಾ ಇದ್ದಾರೆ. ಈಗ ಹದಿನೈದನೇ ತಾರೀಕು ಆಕ್ಷನ್ ಇದೆ ಸರ್. ಈಗ ಈ ಟೆಂಡರ್ ಇದೆ ಸರ್, ಎಂಟು ಕೆರೆಗಳು ಸರ್. ಅದು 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 ಸಂಬಂಧಪಟ್ಟಂಗೆ ಪತ್ರಿಕೆ ಪ್ರಕಟಣೆ ಹೊರಡಿಸಿದ್ದೀವಿ ಸರ್. ಸರ್
ನೋಡಿ
ಬರುತ್ತೆ ಸರ್. ಈಗಾಗಲೇ ರಾಯಲ್ಪಾಡು ಮತ್ತು ಆ ಕಡೆ ತುಂಬ ಮಳೆ ಆಗಿರೋದ್ರಿಂದ ಎಲ್ಲ ಪಂಚಾಯತಿ ಕೆರೆಗಳು ಆಲ್ಮೋಸ್ಟ್ ಅಲ್ಲಿ ತುಂಬಿದೆ ಸರ್. ಅವಕ್ಕೆಲ್ಲ ನಮ್ಮಲ್ಲಿ ಬರ್ತಕ್ಕಂಥ ರೈತರಿಗೆ ಶಿವಮೊಗ್ಗ, ಭದ್ರಾವತಿ ಮತ್ತು ನುಗು ಆ ಕಡೆಯಿಂದ ಒಳ್ಳೆ ಮೀನು ಮರಿಯನ್ನು ತರಿಸ್ಕೊಡ್ಲಿಕ್ಕೆ ಎಲ್ರಿಗೂ ಗೈಡ್ ಮಾಡಿದ್ದೀವಿ ಸರ್. ನನ್ನ ವ್ಯಾಪ್ತಿಗೆ ಮತ್ತು ಬೇತಮಂಗಲ ಮೀನು ಮರಿ ಉತ್ಪಾದನಾ ಕೇಂದ್ರದಿಂದ ಮತ್ತು ಬೂದಿಕೋಟೆ ಮಾರ್ಕಂಡೆ ಉತ್ಪಾದನಾ ಕೇಂದ್ರದಿಂದ ಅಲ್ಲಿಂದನೂ ನಾನು ನಾನೀಗಾಗಲೇ ಅಲ್ಲಿ ಬೇತಮಂಗಲದಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ ಸರ್. ಹಾಗಾಗಲೇ ರೈತರು ಯಾರಾದರೂ ಬಂದರೆ ಹತ್ತು ಸಾವಿರ ಐದು ಸಾವಿರಕ್ಕೆ ಅಲ್ಲಿ ಕಳಿಸಿ ಅಲ್ಲಿಂದ ಮೀನು ಮರಿ ತರಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್. ಈಗಲೂ
ಈಗ ಗ್ರಾಮ ಪಂಚಾಯತ್ ಮುನ್ನೂರ ಒಂಬತ್ತು ಕೆರೆ ಇದೆ.
ಹ್ಞೂ ಸರ್,
ಎಲ್ಲ ಪಿ ಡಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲೆಲ್ಲಿ ಕೆರೆಗಳು ತುಂಬಿದ್ದಾವೆ ಅದರಲ್ಲಿ ಮೀನು ಬಿಡಿ, ಹರಾಜು ಬಂದಲ್ಲಿ ಅವ್ರ ಪಂಚಾಯತಿ ಕಡೆಯಿಂದ ಮಾಡ್ತಾರೆ.
ಹ್ಞೂ ಸರ್, ಸರಿ ಸರ್, ಖಂಡಿತ ಸರ್.
ಡಿಸ್ಟ್ರಿಬ್ಯೂಟ್ ಮಾಡಿ ಮಾಡಿದ್ದೀವಿ ಸರ್. ಮತ್ತು ಈ power weed power weeder, chaff cutter, ಇದು ಸ್ಯಾಮು ಮಿನಿ ಟ್ರ್ಯಾಕ್ಟ್ರು ಇಂಥವೆಲ್ಲ ಬಂದಿತ್ತು, ಅವನು ಕೊಟ್ಟಿದ್ದೀವಿ ಸರ್ ಎಲ್ಲ ಸರ್. ಮತ್ತು ಇದು ಬೆಂಬಲ ಬೆಲೆಯದು ಹದಿನಾರು ಸಾವಿರದ ಇನ್ನೂರ ಎಪ್ಪತ್ತು ಜನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಸರ್ ಮಾವುದ್ದು. ಅದರಲ್ಲಿ
ಅಲ್ಲಪ್ಪ, ಇದು ರೈತ ರೈತರಿಗಿಂತ ದುಡ್ಡು ಬರ್ಬೇಕಲ್ಲ ಅದರಲ್ಲಿ
ಸರ್ ಎಲ್ಲ ಬಂದಿದೆ ಸರ್.
ಎಲ್ಲ ಎಲ್ಲ ಬಂತ ಯಾವುದು?
ಮುನ್ನೂರ ಮುನ್ನೂರ ಇಪ್ಪತ್ತು ಜನಕ್ಕೆ ಮಾತ್ರ ಬರ್ತದೆ ಸರ್.
ಹಾ, ಮತ್ತೆ ಅದೇ ನಾನು ಹೇಳ್ತೀನಿ.
ಹದಿನಾರು ಸಾವಿರದ ಇನ್ನೂರ ಎಪ್ಪತ್ತು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್
ಹದಿನಾಲ್ಕು ಸಾವಿರದ ಆರುನೂರ Ninety seven percent ಸ್ವಲ್ಪ ಫಾರಮ್ I D ಫ್ರೂಟ್ಸಲ್ಲಿ F I D ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್.
ಯಾಕೆ ಅದು ಪೆಂಡಿಂಗ್ ಇರೋದು?
ಎಲ್ಲ ಸಬ್ಮಿಟ್ ಮಾಡಿ
ಅಲ್ಲ, ಮತ್ತೆ ಸಾಲ್ವ್ ಮಾಡಿ, ಯಾಕಂದ್ರೆ ಮತ್ತೆ ಮರ್ತು ಬಿಡ್ತಾರೆ.
ಮಾಡ್ತಾ ಇದ್ದೀವಿ ಸರ್. ಅದನ್ನು ಫೋನ್ ಮಾಡಿ ತರಿಸ್ಕೊಂಡು
ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ ಬಂದ್ರೆ ಇದು ಹೋಗುತ್ತೆ.
ಇಲ್ಲ ಸರ್, ಮಾಡ್ತಾ ಇದ್ದೀವಿ ಸರ್. ಇನ್ನೂರು ಜನ ಕೊಡ್ಬೇಕು ಸರ್.
ಅದು ಹೇಳಿ ಈ ಮಾಧ್ಯಮ ಮಿತ್ರರಿಗೆ, ಎಷ್ಟು ಜನ ಬೆನಿಫಿಟ್ ಪಡೆದಿದ್ದಾರೆ, ಎಷ್ಟು ಕೋಟಿ ಬಂದಿದೆ ಅದು ಹೇಳಿ.
ನೋಟ್ ಮಾಡ್ಕೊಳ್ಳಿ.
Sir, C D P C D P officers Bhagyalakshmi bonds ಕೊಟ್ಟಿದ್ದಾರೆ
ಹೇಳಿ, ಇಲ್ಲಿ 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 ಹೇಳಿ, ಇಲ್ಲಿ ಹೇಳಿ.
ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಸರ್, ಸಮಾಜ ಕಲ್ಯಾಣ ಇಲಾಖೆ ಸರ್.
ಸರ್. ಸರ್, ಶಾಸಕರ ಗಮನ ತರ್ತಾ ಇದ್ದೀನಿ ನೋಡಿ ಸರ್. ಇಲ್ಲಿ ಸಿ ಡಿ ಪಿ ಅವರು ಭಾಗ್ಯಲಕ್ಷ್ಮಿ ಬಾಂಡ್ಸ್ ಕೊಟ್ಟಿದ್ದಾರೆ. ಕೆಲವು ಜನರಿಗೆ ಅಮೌಂಟ್ ಬರ್ತಾ ಇಲ್ಲ, ಬಾಂಡ್ಸ್ ಇದರಲ್ಲಿ ಮಿಸ್ಯೂಸ್ ಇದೆ. ಅದ್ರ ಬಗ್ಗೆ ತಾವು ಹೇಗೆ? ಇನ್ನು ಬಾಂಡ್ಸು ಬರ್ತಾ ಇಲ್ಲ, ಸುಮಾರು ಜನ ಬಂದಿದ್ದಾರೆ.
ಆಯ್ತು, ಮಾಡ್ತಾರೆ.
ಅದ್ರ ಬಗ್ಗೆ ಅಲ್ಲ, ಒಂದೆರಡು ಮಾತು ಮಾತಾಡಿ, ಏನ್ ವಿಚಾರ ಗೊತ್ತಾಗ್ಬೇಕಲ್ಲ ನಮ್ಗೆ.
ಸರ್, ನಮ್ಗೆ ಅಪ್ಲಿಕೇಶನ್ ಬಂದ ತಕ್ಷಣ ಎಲ್ಲ ಮಾಡ್ಸ್ಬಿಡ್ತೀವಿ ಸರ್. ಅದು ಪೋಸ್ಟ್ ಆಫೀಸಲ್ಲಿ ಅಲ್ಲಿ ಹೆಡ್ ಆಫೀಸ್ ಸರ್, ಪ್ರಿಂಟ್ ಆಗಿ ಬರುವಂತ ಸರ್. ಎರಡು ವರ್ಷದಿಂದ ಪ್ರಿಂಟ್ ಆಗಿ ಬಂದಿಲ್ಲ ಸರ್.
ಎರಡು ಕಾಲ ಆಯ್ತು.
ಸರ್ ಸರ್ ಟೌನಲ್ಲಿ
ಸರ್, ಎರಡು ವರ್ಷದಿಂದ ಬಾಂಡ್ಸ್ ಬರ್ತಾ ಇಲ್ಲ, ಅದ್ರ ವಿಚಾರ ಹೇಳಿ
ಪಾಪ.
ಟೌನಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ರೆಡಿ ಆಗಿದೆ, ಸ್ವಲ್ಪ ಪ್ರಾರಂಭ ಮಾಡಬೇಕು, ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಸರ್.
ಅದು ನಾನ್ನೂರ ಹದಿನೈದು ಲಕ್ಷ ಸರ್.
ಹಾ, ಎಷ್ಟು
ನಾನ್ನೂರ ನಾನ್ನೂರ ಹದಿನೈದು ಲಕ್ಷ ಸರ್ ಟಾರ್ಗೆಟ್ ಇದ್ದಿದ್ದು.
ನಾಲ್ಕು ಕೋಟಿ ಅಷ್ಟೇ.
ಅಂದ್ರೆ
ನಾನ್ನೂರ ಹದಿನೈದು ಲಕ್ಷ ಸರ್.
ಹಾ, ಅದೇ ನಾಲ್ಕು ಕೋಟಿ.
ನಲ್ವತ್ತು ಕೋಟಿ,
ನಲ್ವತ್ತು ನಾನೂರು ನಾನೂರು.
ನಲ್ವತ್ತೊಂದು ಕೋಟಿ ಸರ್ ಟಾರ್ಗೆಟ್ ಇದ್ದಿದ್ದು.
ಇವಾಗ ಎಷ್ಟು ಟೋಟಲ್ ಡಿಸ್ಟ್ರಿಬ್ಯೂಟ್ ಆಗಿರೋದು?
ನಲ್ವತ್ತು ಕೋಟಿ ಐವತ್ತು ಸಾವಿರ ಡಿಸ್ಟ್ರಿಬ್ಯೂಟ್ ಆಗಿದೆ ಸರ್.
ಇನ್ನೆಷ್ಟು ಇನ್ನೆಷ್ಟು ಉಳಿದಿದೆ?
ಐವತ್ತು ಲಕ್ಷ ಸರ್. ಇನ್ನು ಉಳಿದಿರೋದು ಬರೀ ಇನ್ನು ನಲ್ವತ್ತು ಲಕ್ಷ ಇದೆ ಅಷ್ಟೇ ಸರ್.
ಅಷ್ಟೇನಾ?
ಹಾಂ, ಅಷ್ಟೇ ಸರ್. ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗಿದೆ ಸರ್.
ಎಷ್ಟು ಬಂದಿದ್ದು ಟೋಟಲ್?
ಸರ್, ಅವ್ರ ಅಕೌಂಟ್ಗೆ ಜಮಾ ಮಾಡ್ತಾರೆ ಸರ್.
ಅಲ್ಲಪ್ಪ, both central government state government ಎರಡೂ ಕೊಟ್ಟಿದ್ದೆ ಸರ್.
ನಲ್ವತ್ತು ಕೋಟಿ ಹತ್ತು ಲಕ್ಷ ಸರ್.
ಹೌದಾ?
ಹ್ಞೂ ಸರ್.
ಬಟ್ ಸಂತೋಷ. ಇವಾಗ ನಿಮ್ಮದೇ major, you are the custodians of ಗ್ರಾಮ ಪಂಚಾಯತ್ ಹೋಲ್ ಅಂಡ್ ಸೋಲ್. ತಾಲೂಕ್ ಇದ್ದಂಗೆ ನೀವು ತಾಲೂಕ್ ನಿಮ್ಮದೇ ಎಲ್ಲ ದರ್ಬಾರ್ ಇವಾಗ. ಹಾ ನೋಡಿ, ಪಂಚಾಯತಿಗಳು ಬೇರೆ ಹೋಗುತ್ತೆ ಇವಾಗ, ಎಲ್ಲ ಅಡ್ಮಿನಿಸ್ಟ್ರೇಟರ್ಸ್ ಎಲ್ಲ ಬರುತ್ತೆ. ಏನ ಏನಾಗಿದೆ ಇವಾಗ ರೈನಿ ಸೀಸನ್ನು ಅಲ್ಲಿ ಇಲ್ಲಿ ಇವಾಗ ಮಳೆ ಬರ್ತಾ ಇರುತ್ತೆ, ಎಲ್ಲ ಕಡೆ ಲೈಟ್ಸ್ ಇಲ್ಲ, ಅನೇಕ ಕಡೆ ಲೈಟ್ಸ್ ಇಲ್ಲ. ಅದು ಇಮಿಡಿಯೇಟ್ ಆಗಿ ಲೈಟ್ಸ್ ಅನ್ನು ಹಾಕೋದಕ್ಕೆ ನೀವು ಕ್ರಮ ತೆಗೆದುಕೊಳ್ಬೇಕು, ನಂಬರ್ ಒನ್. ನಂಬರ್ ಟೂ, ಮತ್ತೆ ಈ ಸಣ್ಣ ಸಣ್ಣ ಲೈಟ್ ಹಾಕ್ತೀರಿ, ಸ್ವಲ್ಪ ದೊಡ್ಡ ಲೈಟ್ ಹಾಕಿ. ದೊಡ್ಡ ಲೈಟ್ ಹಾಕಿದ್ರೆ ಅದನ್ನು ನೀವು ಸ್ವಲ್ಪ ಲೈಟು ಕಾಣಿಸುತ್ತೆ, ಏನಾದರೂ ಪಾಪ ತೊಂದರೆ ಆಗುತ್ತೆ. ಈ ಈ ಜೆ ಹೇಳ್ಬೇಕು, ತಿಳಿಸ್ಬೇಕು. ಇವಾಗ ಏನು ಆಕ್ಷನ್ ತಗೊಂಡಿದ್ದೀರಿ ಏನು ಅಂತ ಎಲ್ಲ ಹೇಳ್ಬೇಕು. ಅವ್ರು ನೋಡಿ ಪೇಪರ್ನವ್ರು ತಿಳ್ಕೊಂಡಿರ್ತಾರೆ. ನಾವು
ಯಲಮಂಚ ಹೋಬಳಿಯಲ್ಲೇ ಕಡೆ ಚೆಕ್ ಡ್ಯಾಮ್ಸ್ ಹಾಕಿದ್ದಾರೆ. ತಮ್ಮ ಗಮನಕ್ಕಿದ್ದರೆ ಕೇಳಿ ಗೊತ್ತಾಗುತ್ತೆ ಎಷ್ಟು ಲಕ್ಷ ಬಂದಿದೆ, ರೈತರು ಎಷ್ಟು ಹಾಕೊಳ್ಬೇಕು, ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಎಲ್ಲಿ ನೀರು ಅಂತ ಕೇಳಿ. ಹಾಂ, ಎಲ್ಲ ಥರ ಬಾಂಡ್ ಕೊಟ್ಟಿದ್ದಾರೆ ಬೆಟ್ಟಗಳಲ್ಲಿ ಹೋಗಿ.
ಯುವ ಸಾಹೇಬ್ರು ಹೇಳಿದ್ರು ಯಾರಿಗೆ, ಅವ್ರ ಅಗ್ರಿಕಲ್ಚರ್ ಅವ್ರಿಗೂ ಇವ್ರಿಗೆ ಆ ಫಿಶರೀಸ್ ಅವ್ರಿಗೆ ಹೇಳಿದ್ರು ಏನಂತ, ಒಂದ್ ಪಂಚಾಯತಿ ಮುಖಾಂತರ ನೀವೆಲ್ಲ ಇದು ಮಾಡ್ಕೊಂಡ್ರೆ ಎಲ್ಲರಿಗೂ ಗೊತ್ತಾಗತ್ತ.
ಇವಾಗ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಿದಾಗ ಪಿ ಡಿ ಒ ಸರ್ ಲೆಟರ್ ಕೊಡ್ತಾರ.
ತಾಲೂಕಲ್ಲೇ
ಹೌದು ಸರ್, ಇನ್ನು ಆನ್ಗೋಯಿಂಗ್ ಪ್ರೊಸೆಸ್ ಅಲ್ಲಿ ಒಂದು
ಏನ್ರಿ ಅವನ್ನೆಲ್ಲ ಮಾಡೋದು?
ಅದು ಹೌದು sir.
ಅಲ್ಲ, ನಿಮಗೆ It's not simple issue. ನಿಮಗೆ ಎಲ್ಲ ಗೌರ್ಮೆಂಟ್ ತೊಂದರೆ ಕೊಡ್ತಾ ಇದೆ ನೀವು, ಯಾವುದೇ ಗೌರ್ಮೆಂಟ್ ಇರಲಿ.
ಗೊತ್ತಾಯ್ತು. ಇಲ್ಲ,
ಏನಾಗಿದೆ, ಅನೇಕ ಜನ ಇವಾಗ ಇಲ್ಲಿಂದ ನಮ್ಮ ಬೆಂಗಳೂರಿಗೆ ಮೈಗ್ರೇಟ್ ಆಗಿದೆ. ಏನು just because of their profession, ಅವ್ರು ಏನಾದ್ರು ಲೈವ್ಲಿಹುಡ್ಗೆ ಬೆಂಗಳೂರಿಗೆ ಹೋಗಿದ್ದಾರೆ, ಮತ್ತೆ ವಾರಕ್ಕೊಂದು ದಿವಸ ಬರ್ತಾರೆ ಹೋಗ್ತಾರೆ.
ಆ ಕುಟುಂಬದಲ್ಲಿ ಕುಟುಂಬದಲ್ಲಿ ಒಬ್ಬ ಸದಸ್ಯರು ಮಾತ್ರ ಬರ್ತಾರೆ.
ಅಂಥವೆಲ್ಲ ತೆಗೆದು ಬಿಟ್ರೆ ಅವ್ರ ಗತಿ ಏನಾಗಬೇಕು?
ಸೋಮವಾರ ವಿ ಸಿ ಸಭೆ ಇದೆ ಸರ್ ಆಯುಕ್ತರ ಮಟ್ಟದಲ್ಲಿ. ಅದು ಏನು ಗೈಡ್ಲೈನ್ಸ್
ಇಲ್ಲ, ಇದು this become A big ಇದು ಆಗುತ್ತೆ, ಗಲಾಟೆಗಳಾಗುತ್ತೆ.
ಅದು ಏನಾಗುತ್ತೆ ಅಂದ್ರೆ ಪಾಪ ಏನೋ ಇವಾಗ ಬಡಬಗ್ರೆಲ್ಲ ಲೋನ್ ತಗೊಂತಾರೆ, ಅದರಲ್ಲಿ ಜಿ ಎಸ್ ಟಿ ಮಾಡ್ತಾರೆ.
ಏ ಪಾಸ್ ಅಲ್ಲಲ್ಲ, ಮೋಸ್ಟ್ ಆಫ್ the people ಲೋನೇ ಅಲ್ಲ ಅಲ್ಲ ಇವಾಗ ಯಾವ್ದಾದ್ರು ವೆಹಿಕಲ್ ತಗೊಂಡ್ರೆ ಅದು ಸುಮ್ಮನೆ ಇದ್ರೆ
ಒಂದು ಚಿಕ್ಕದಾಗಿ ಜಿ ಎಸ್ ಟಿ ಮಾಡಿಸ್ಕೊಂಡಾಗ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅವರು.
I T I T returns ಅಂತ ಇದ್ದಾರೆ, ಜಿ ಎಸ್ ಟಿ ಮಾಡಿರೋರು ಇದ್ದಾರೆ.
ಆರ್ ಟಿ ಆಫೀಸಲ್ಲಿ ಇದ್ರೆ ಅದನ್ನ ಅದು ಇಟ್ಕೊಂಡು A P L to B P L ಮಾಡ್ತಾ ಇದ್ದಾರೆ.
ಹೌದು sir, ಕನ್ವರ್ಟ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ಬಂದಿರೋದ್ರಿಂದ ಮಾಡಲೇಬೇಕಾಗಿದೆ.
ಬಿ ಪಿ ಎಲ್ ಇಂದ ಎ ಪಿ ಎಲ್.
ಹಾಂ, ಬಿ ಪಿ ಎಲ್ ಇಂದ ಎ ಪಿ ಎಲ್.
ಮತ್ತೆ ಟೋಟಲ್ ಆಗಿ ಅವ್ರಿಗೆ ಎಲ್ಲ ಬೆನಿಫಿಟ್ಸು ಕಟ್ ಆಗುತ್ತಾ ಇದೆ. ಇದು ಯಾರು ಯಾರು ಮಿಡ್ಲ್ ಮ್ಯಾನ್ ತಗೊಳ್ತಾರೋ ಯಾರು ತಗೊಳ್ತಾರೋ ನಂಗೆ ಗೊತ್ತಿಲ್ಲ, ನಿಮ್ಮ ಮೇಲೆ ಬ್ಲೇಮ್ ಬರ್ತಾ ಇದೆ. ಇವಾಗ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರ ತಗೊಳ್ತಾರೆ ಅಂತ ಬರ್ತಾ ಇದೆ. ದಯವಿಟ್ಟು ನನ್ನ ಮಟ್ಟದಲ್ಲಿ ಎಷ್ಟೇ ನೂರು ನೂರಾರು ಬೋರ್ಸ್ ಬೋರ್ವೆಲ್ ಹಾಕಿ ಹಾಕ್ಸಿದ್ದೇನೆ, ಒಂದು ನಯ ಪೈಸೆ ಕೂಡ ಮಿಸ್ಯೂಸ್ ಆಗೋದಕ್ಕೆ ಅವಕಾಶ ಕೊಟ್ಟಿಲ್ಲ. ನಿಮ್ಮ ಹಂತದಲ್ಲಿ ಕೂಡ ನೀವು ನಿಮ್ಮ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಬಿ ಸಿ ಎಂ ಕಾರ್ಪೊರೇಷನ್ ಆಗ್ಬೋದು, S C S T corporation ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಅಜ್ಜಂಬ ಎಲ್ಲ ಕಾರ್ಪೊರೇಷನ್ಸ್ ಅಲ್ಲಿ ಇಲ್ಲೂ ಕೂಡ ದಯಮಾಡಿ ಅಯ್ಯೋ, ಅದನ್ನ ಆಸ್ ಫಾರ್ ಆಸ್ ಪಾಸಿಬಲ್ ಸಾಧ್ಯ ಆಗ hundred percent you try to avoid. ಯಾರೇ ನಿಮ್ಮ ಹೆಸರು ಹೇಳ್ಬಿಟ್ಟು ಬೇರೆಯವ್ರು ತಗೊಳ್ತಾ ಇರ್ಬೋದು, ಅದನ್ನ ಅವಾಯ್ಡ್ ಮಾಡೋದು ನೋಡಿ ಮಾಡಿ, ಆ ಕೆಲಸ ಮಾಡಿ. ಕೆಟ್ಟ ಹೆಸರು ಬರ್ತಾ ಇದೆ. ನನ್ನ ಅನೇಕ ಜನ ಕೇಳಿದ್ರು, ಎಲ್ಲಿ ಸರ್ ಮಿಸ್ಯೂಸ್ ಆಗ್ತಾ ಇದೆಯಾ ನಿಮ್ಮ ಹಂತದಲ್ಲಿ ಏನಾದ್ರು? ನನಗೆ ಪ್ರೋಗ್ರೆಸ್
ಈ ವರ್ಷ ಬಂದಿಲ್ಲ ಸರ್, ಹಿಂದಿನ ವರ್ಷ ಸರ್.
ಹಿಂದಿನ ವರ್ಷ
ಅಲ್ಲ ಇವ್ರೆ, ಚೆಕ್ ಡ್ಯಾಮ್ ನೀವು ಹಾಕಿದ್ರಲ್ಲ, ಯಾವ ರೀತಿ ಏಜೆನ್ಸಿ ಕೊಟ್ಕೊಂಡು ಮಾಡ್ತಾ ಇದ್ರ ಅಂತ ಮಾಡಿದ್ರಿ ಅಂತ?
ಹೌದು ಸರ್. ಸರ್, ಟೆಂಡರ್ ಕರೆದು ಮಾಡಿರ್ತಾರೆ ಹಿಂದ್ಗಡೆ, ಟೆಂಡರ್ ಕರೆದು ಮಾಡಿರ್ತಾರೆ ಸರ್ ಅದನ್ನು.
ಆ?
ಅವ್ರು ಅಂದ್ಮೇಲೆ ಹಾಕಿಲ್ಲ ಅಂತ.
ಹಾಕಿಲ್ಲ ಹಳೇದು. ಇವಾಗ ನಾವು ಬ- ಬಂದಿರೋದಿಲ್ಲ ಏನ್ ಹೇಳಿ ಕೆ ಡಿ ಪಿ ಮೀಟಿಂಗು ಏನ್ ನಡ್ದೈತೆ ಅಂತ ಹೇಳೋದಕ್ಕೆ ನೀವು ಅಲ್ವಾ?
ಹಾಂ ಸರ್, ಹೌದು ಸರ್, ಹೌದು ಸರ್.
ಹೊಸದಾಗಿ ಬಂದ್ಬಿಟ್ಟು ನಾನು ಹೊಸದಾಗಿ ಬಂದು ಗೊತ್ತಿಲ್ಲ ಅಂದ್ರಲ್ಲ, ನಾವೇ ಲಕ್ಷಕ್ಕೆ ನೀವು ಮತ್ತೆ ಅದೇ ಆನ್ಸರು.
ಹೊಸದಾಗಿ ಅಂತಿಲ್ಲ ಸರ್, ಈ ವರ್ಷ ಅಂದ್ರೆ ಬಂದಿಲ್ಲ ಸರ್ ನನಗೆ.
ಅಲ್ಲ, ಇವಾಗ ಅಷ್ಟು ಅಮೌಂಟ್ ಲಕ್ಷ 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 ಬಂದೈತಲ್ಲ, ಚೆಕ್ ಡ್ಯಾಮ್ ಹಾಕಿದ್ರ ಅಲ್ಲಿ ಯಾವ ಇದ್ರಲ್ಲಿ ಏಜೆಂಟ್ ಅಥವಾ ಒಂದು ಟೆಂಡರ್ ಅಥವಾ ಯಾವ ರೈತರು ಕೊಟ್ಟಿದ್ರ?
ಹಾಂ ಸರ್, ಹಾಂ ಸರ್, ಕಟ್ಟಿದ್ದಾರೆ ಸರ್. ಟೆಂಡರ್ ಕರೆದು ಮಾಡಿರ್ತಾರೆ ಸರ್, ಟೆಂಡರ್ ಕರೆದು ಮಾಡಿರ್ತಾರೆ ಸರ್ ಅದನ್ನು.
ಆ? ಅದೇಪ್ಪ.
ಆಯ್ತು, ಇಂಥ ಎಲ್ಲ ಬಂದ್ರೆ ಗಮನಕ್ಕೆ ತಗೊಂಡು ಪಾಪ.
ಸರಿ ಸರ್, ಆಯ್ತು.
ಇಷ್ಟ ಬಂದಂಗೆ ಕೆಲಸ ಮಾಡಿದ್ರೆ ಆಗೋದಿಲ್ಲ ತಾಲೂಕಲ್ಲಿ.
ಸಾವಿರ ಚದರಡಿ ಇರ್ತಕ್ಕಂಥ ಸರ್, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೋಲಾರ ಸರ್, ಇಲ್ಲಿ ಚಾರ್ಜ್
ನೀವು ಇಲ್ಲಿ ಏನಾಗಿದ್ದೀರಿ? ಚಾರ್ಜ್ ಇದೆಯಾ? ಹ್ಮ್
ಎರಡು ಕಡೆನೆ, ಎರಡು ಕಡೆ.
ಸರ್.
ಎಷ್ಟು ದಿವಸ ಎಷ್ಟು ದಿವಸದಿಂದ ಚಾರ್ಜ್ ಇದ್ದೀರಿ?
ಒಂದು ಸರ್, ನಾನು ಒಂದು ಇಪ್ಪತ್ತು
ಅಷ್ಟೇನಾ?
ಸರ್, ಒಂದು ಸಾವಿರ ಚದರಡಿ ರೈತ ಮನೆ ಕಟ್ಕೊಂಡ್ರೆ ಜನರಲ್ ಕ್ಯಾಪ್ ಮೂರು ಲಕ್ಷ ಮೂವತ್ತೇಳು ಸಾವಿರ ಸಬ್ಸಿಡಿ ಕೊಡ್ತೀವಿ, ಅವ್ರಿಗೆ ಒಂದೂವರೆ ಎಕರೆ ತೋಟ ಇದೆ.
ಹ್ಮ್
ಅದೇ ಒಂದ್ ಸಾವಿರ ಚದರಡಿ ಎಸ್ ಸಿ ಎಸ್ ಟಿ ಜನ ಮನೆ ಕಟ್ಕೊಂಡ್ರೆ ನಾಲ್ಕು ಲಕ್ಷ ಐದು ಸಾವಿರ ಕೊಡ್ತೀವಿ ಸರ್, ಅವ್ರಿಗೂ ಕೂಡ ಒಂದೂವರೆ ಲಕ್ಷ ಕೊಡ್ತಾರೆ. ಆರ್ನೂರು ಚದರಡಿ ಇದ್ರೆ ಅವ್ರಿಗೆ ಈ ಜನರಲ್ ಅವ್ರಿಗೆ ಎರಡು ಲಕ್ಷ ನಲವತ್ಮೂರು ವರ್ಷ ನಲವತ್ತೇಳು ಸಾವಿರ ಕೊಡ್ತೀವಿ. ಎಸ್ ಸಿ ಎಸ್ ಟಿ ಬಂದ್ಬಿಟ್ಟು ಎರಡು ಲಕ್ಷ ತೊಂಬತ್ಮೂರು ಸಾವಿರ. ಅದು ಏನು ಮೋಲ್ಡು, ಇಂಚು, ಶೀಟು ಆ ಥರ ಈಗ ಪ್ಯಾರಾಮೀಟರ್ ಏನಿಲ್ಲ, ಕಾಮನ್. ನಾವು twenty by fifty, twenty by thirty ಈ ಮೆಜರ್ಮೆಂಟ್ ಮೇಲೆ ಕೊಡ್ತೀವಿ. ಎರಡನೇದು ಏನಂತಂದ್ರೆ ಸರ್, ಈಗ ನಮ್ಮಲ್ಲಿ ಈಗ ಫುಡ್ ರೇಟು ವಿಪರೀತ ರೈಸ್ ಆಗಿದೆ. ಯಾಕಂದ್ರೆ ಈಗ ಎಸ್ಪೆಷಲಿ ಶ್ರೀನಿವಾಸಪುರ ತಾಲೂಕಲ್ಲಿ ಸರ್, ಈಗ ತೋಟಗಾರಿಕೆ ಕೃಷಿ ಬೆಳೆಗಳು ಔಷಧಿ ಹೊಡೆಯೋದ್ರಿಂದ ಪಕ್ಕದಲ್ಲಿ ಹಿಪ್ಪನೇರಳೆ ಬೆಳೆಗಳು ರೇಷ್ಮೆ ಬೆಳೆಯಕ್ಕಾಗ್ತದೆ. ಇನ್ ಬಿಟ್ವೀನ್ ಮ್ಯಾಂಗೋ ಸ್ಪ್ರೇನು ಕೂಡ ಕೂಡು.
ಈಗ ಬ್ಯಾನ್ ಮಾಡಿದ್ದಾರೆ. ಅದು ಬಿಟ್ರೆ ನಮ್ಗೆ ಅಡಿಗೆಯವರಿಗೆ ಅಡಿಗೆಯವರು ಟೋಟಲ್ ಮುನ್ನೂರ ಒಂಬತ್ತು ಶಾಲೆಗಳಲ್ಲಿ ಟೋಟಲ್ ಐನೂರ ಐವತ್ತಾರು ಜನ ಅಡಿಗೆಯವರಿದ್ದಾರೆ ಸರ್. ಮುಖ್ಯ ಅಡಿಗೆಯವರು ಮತ್ತೆ ಸಹಾಯಕ ಅಡಿಗೆಯವರು ಅಂತ ಅವ್ರಿಗೆ ನವೆಂಬರ್ ವರೆಗೂ ಸಂಬಳ ಆಗಿದೆ. ಮತ್ತೆ ಸಿ ಜಿ ನಾವು ಡಿಸೆಂಬರ್ ವರೆಗೂ ಮಾಡಿದ್ವಿ ಸರ್ ಎಲ್ಲ ಶಾಲೆಗಳಿಗೂ. ಮತ್ತೆ ಸರ್ಕಾರದ ಹಂತದ ಎರಡು ದಿನಗಳ ಮೊಟ್ಟೆ ಅನುದಾನ ಸಂಪೂರ್ಣ ಮಾರ್ಚ್ ವರೆಗೂ ಕೊಟ್ಟಿದ್ದೀವಿ. ಇನ್ನು ಎ ಪಿ ಎಫ್ ಸೆಪ್ಟೆಂಬರ್ ಸೆಪ್ಟೆಂಬರ್ ವರೆಗೂ ಕೊಟ್ಟಿದ್ದೀವಿ ಸರ್. ಅದು ಮತ್ತೆ ಬಂದ ತಕ್ಷಣ ಉಳಿದಿದ್ದನ್ನ ವಿತರಣೆ ಶಾಲೆಗಳಿಗೆ ಖಾತೆಗಳಿಗೆ ಜಮಾ ಮಾಡ್ತೀವಿ. ಮತ್ತೆ ಈ, ಆ, ಮೊಟ್ಟೆದಾಯ್ತು, ಕ್ಷೀರಭಾಗ್ಯನೂ ಅಷ್ಟೇ ಸರ್, ಡಿಸೆಂಬರ್ ವರೆಗೂ ಎಲ್ಲ ಸಪ್ಲೈ ಆಗಿದೆ. ಫುಡ್ಡು ಡಿಸೆಂಬರ್ ವರೆಗೂ ಸಪ್ಲೈ ಆಗಿದೆ. ಸ್ವಲ್ಪ ಎಣ್ಣೆ ಮತ್ತೆ ಬೇಳೆ ತಡ ಆಗಿರೋದ್ರಿಂದ ಆ, ಡಿಸೆಂಬರ್ ವರೆಗೂ ಎಣ್ಣೆ ಮತ್ತೆ ಬೇಳೆ ಕೊಟ್ಟಿಲ್ಲ. ಈಗ ಇನ್ನು ಹತ್ತು ದಿನಗಳಲ್ಲಿ ಬೇಳೆ ಬೇಳೆ ಬರುತ್ತಂತೆ. ಬಂದ ತಕ್ಷಣ ಎಣ್ಣೆ ಮತ್ತೆ ಬೇಳೆಯನ್ನ ಶಾಲೆಗಳಿಗೆ ಸರಬರಾಜು.
ಎಲ್ಲ ಅನ್ಯ ಅನ್ಯಹಳ್ಳಿಯಲ್ಲಿ ಸರಿಯಾಗಿ ಸ್ವಚ್ಛತೆ ಕಾಪಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ಡೆಬ್ ಮಾಡ್ತಾ ಇದಾರೆ? ಸ್ವಚ್ಛ ವಾಹಿನಿ ಏನಕ್ಕೆ ಬಳಸ್ತಾ ಇದಾರೆ ಹೇಳಿ, ಅದನ್ನ ಹೇಳಿ ಫಸ್ಟ್.
ಪಂಚಾಯತಿಯಲ್ಲಿ ಒಂದ್ ಕಡೆನೆ ಈ ಈ ಸಮಸ್ಯೆ ಬರ್ತಾ ಇರೋದು. ಇಲ್ಲಿ ಬೇರೆ ಎಲ್ಲಿ ಸಹ ಯಾವ ಪಂಚಾಯತಿಯಲ್ಲಿ ನಾನು ಕೇಳಿಸ್ಕೊಂಡ್ಲೇ ಇಲ್ಲ ಇದುವರೆಗೆ ಸ್ವಚ್ಛತೆಗೆ ಪೆಟ್ರೋಲ್ ಇಷ್ಟು ಕಾಸ್ಟ್ ಆಗಿದೆ ಅಂತ.
ಟೋಟಲ್ ಗಾಡಿ ಓಡಿರೋದು
ಐದು ಲಕ್ಷ ಚಿಲ್ಲರೆ, ಐದು ಲಕ್ಷ ಐದು ಲಕ್ಷ ಎಂಬತ್ತು ಸಾವಿರ ಆಗಿದೆ ಅಂತ ನಿಮ್ ಇವನೇ ಹೇಳ್ತಾ ಇದ್ದಾರೆ.
ಬೀದಿ ಲೈಟ್ ಖರೀದಿ, ಬೀದಿ ಲೈಟ್ ಖರೀದಿ ಲಕ್ಷಾಂತರ ರೂಪಾಯಿ ದುರ್ಬಳಕೆ.
ಹಾ
ಅವ್ರು ಮಾಡಿರೋದು ಸರ್, ಅವ್ರು ಮಾಡಿರೋದು ಇಲ್ಲ ಅನ್ನೋದಾದ್ರೆ ಯಾಕೆ ರೆಕಾರ್ಡ್ಸ್ ಕೊಡ್ಲಿಲ್ಲ ಅದನ್ನ ಕೇಳಿ ಸರ್.
ಗಾಡಿ ಓಡಿರೋದು ಕಡಿಮೆ ಇಲ್ಲ.
ಅದೇ ಇವ್ ಯಾ- ಯಾರಾದ್ರೂ ರೆಕಾರ್ಡ್ಸ್ ಕೇಳಿದ್ರೆ ತೋರಿಸ್ಬೇಕಲ್ಲ ನೀವು.
ಮಾಹಿತಿ ಹಕ್ಕಲ್ಲಿ ಹಾಕಿದ್ರೇನೆ ಕೊಡ್ತಾ ಇಲ್ಲ. ಸುಮಾರು ಇದೆ ಮಾಹಿತಿ ಹಕ್ಕಲ್ಲಿ ಹಾಕಿ ಸಾಹೇಬ್ರ ಗಮನಕ್ಕೂ ಬಂದಿದೆ, ಕೇಳಿ.
ನೋಡಿ, ಇದೇನೋ
ಹೌದು ಸರ್, ನನಗೂ ಬಂದು ನಾನು ರೆಫರ್ ಮಾಡಿದ್ದೀನಿ ಎರಡು ಸಲ ಎಸ್ ಪಿ ಬರ್ದೆ.
ಎಲ್ಲಾ ಪಂಚಾಯತಿಗೂ ಕೊಟ್ಟಿದ್ದೀವಿ.
ಸ್ವಲ್ಪ ಚ- ಸ್ವಲ್ಪ ಚ- ಏನ್ ಚೇಂಜ್ ಮಾಡಿ.
ಸರ್. ಹ್ಮ್
ಹ್ಮ್ ನೋಡಿ ನೋಡಿ.
ನೀವೇ ರೆಕಮೆಂಡ್ ಮಾಡಿದ್ರಿ.
ಅಲ್ಲ, ಇವಾಗ ಯಾಕಂದ್ರೆ ನಾವು ಇಲ್ಲ ಇವೆಲ್ಲ
ಸುಮಾರು ಮಿಸ್ಗೈಡ್ ಆಗ್ತಾ ಇದೆ ಸರ್. ಅದಕ್ಕೆ ನೀವೇ ರೆಕಮೆಂಡ್ ಅಂತ ಮಾಹಿತಿ ನಮ್ಗೆ.
ದಯಮಾಡಿ ನೀವ ನೀವೇ ನೀ ನಾನು ಆವಾಗ್ಲೇ ಹೇಳಿದೆ.